ಹಾಯ್ ಎಲ್ಲರಿಗೂ, ಇದು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಲಾಗು. ಇದು ಗುರುವಾರ, ಅಂದರೆ ಶುಕ್ರವಾರ ಹಬ್ಬ ಆದರೆ ಗುರುವಾರ ರಾತ್ರಿ ನಾನು ಯಾವ ರೀತಿ ರೆಡಿ ಮಾಡಿದ್ದೆ, ಏನೇನು ಮುಂದೆನೇ ಪ್ರಿಪ್ರೇಷನ್ ಮಾಡಿದ್ದೆ ಮುಂಚೆನೇ ಅಂತ ನಾನೀಗ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಗಂಟೆ ಆಯಿತು, ನಾನು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮಕ್ಕಳೆಲ್ಲ ಮಲ್ಕೊಬಿಟ್ಟಿದ್ರು. ನನ್ನ ಹಸ್ಬೆಂಡು ಕೂಡ ವರ್ಕ್ ಮಾಡಿ ಅವ್ರು ಲೆವೆನ್ವರೆಗೂ ವರ್ಕ್ ಮಾಡ್ತಾಯಿದ್ರು, ಮೀಟಿಂಗ್ ಇದೆ ಅಂತ. ಮತ್ತು ಅವರು ಮಲ್ಕೊಂಡ್ರು. ಹಾಗಾಗಿ ನನಗೇನು ಯಾರೂ ವಿಡಿಯೋ ತೆಗೆದಿಲ್ಲ. ಟ್ರೈಪ್ಯಾಡ್ ಇಟ್ಟು ಮಾಡ್ಕೋಬೋದಾಗಿತ್ತು, ಬಟ್ ವಿಡಿಯೋ ತೆಗಿಯೋಕ್ಕೆ ಹೋದರೆ ತುಂಬಾ ಟೈಮ್ ಆಗುತ್ತೆ. ಈಗ ಇರೋ ಸ್ವಲ್ಪ ಟೈಮಲ್ಲಿ ನನಗೆ ಬೇರೆ ಹೆಲ್ಪ್ ಮಾಡೋರು ಕೂಡ ಯಾರೂ ಇರೋದಿಲ್ಲ. ನಾನು ಟ್ರೈಪಾಡ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋದರೆ ನಾರ್ಮಲಾಗಿ ತೆಗಿಯೋಕ್ಕೆ ವಿಡಿಯೋಸ್ ಆಗಲ್ಲ. ಅಂದರೆ ಈ ನಾರ್ಮಲಾಗಿ ಮಾಡಿದ್ರೆ ಕೆಲಸ ಫಾಸ್ಟಾಗಿ ಆಗುತ್ತೆ, ಆದರೆ ರೆಕಾರ್ಡಿಂಗ್ ಮಾಡ್ಕೊಂಡು ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾಗಿ ನಾನು ಏನೂ ಕೂಡ ಶೂಟ್ ಮಾಡಲಿಲ್ಲ. ಗುರುವಾರದ ರಾತ್ರಿ ನಾನು ತೆಗೆದಿರೋದು, ಅಂದರೆ ನನ್ನ ಕೆಲಸ ಎಲ್ಲ ಆದಮೇಲೆ ತೆಗೆದಿರೋ ವಿಡಿಯೋ ಇದು. ಒಂದು ಗಂಟೆಯಲ್ಲೇನೋ ಶೂಟ್ ಮಾಡಿರೋ ಅಂಥದ್ದು. ಎಲ್ಲ ನೋಡೋಕ್ಕೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ದೇವ್ರ ಸಾಮಾನು, ದೇವ್ರ ರೂಮ್ ಎಲ್ಲನೂ ಕೂಡ ಡೀಪಾಗಿ ಅವತ್ತೇ ಕ್ಲೀನ್ ಮಾಡಿ, ಆಮೇಲೆ ನನಗೇನೇನು ಬೇಕು ಇನ್ನು ಅಂದರೆ ನಾಳೆಗೆ ಬೇಕಾಗಿರೋ ವಸ್ತುಗಳು ಕೆಲವು ಇರ್ತಾವಲ್ಲ, ಅವೆಲ್ಲನೂ ಕೂಡ ತಗೊಬಂದು ಊಟ ಎಲ್ಲ ತಿಂದು ನೀಟಾಗಿ ಸಿಂಕ್ ಪಾತ್ರೆಗಳು ತೊಳೆದು ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ನಮಗೆ ಫುಲ್ ಕೆಲಸಗಳಿರುತ್ತೆ, ಅವೆಲ್ಲ ಮಾಡ್ಕೊಂಡಿರೋಕ್ಕಾಗಲ್ಲ. ಅವೆಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಹತ್ತು ಗಂಟೆಗೆ ನಾನು ಈ ಕೆಲಸನೂ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಸೀರೆ ಉಡ್ಸೋ ಅಷ್ಟೊತ್ತಿಗೆ ಟೂ ಅವರ್ಸೇ ಆಯಿತು. ಅಂದರೆ ಸೀರೆ ಜೊತೆಗೆ ಬೇರೆ ಬೇರೆ ಕೆಲಸಗಳೆಲ್ಲನೂ ಕೂಡ ಇರುತ್ತಲ್ಲ ಅದು. ಇನ್ನೊಂದು ಏನಾಯ್ತು ಅಂದರೆ ಸೀರೆ ತುಂಬಾ ಸಾಫ್ಟಾಗಿತ್ತು, ಹಾಗಾಗಿ ನೆರಿಗೆಗಳು ಜಾರ್ತಾನೆ ಇತ್ತು. ಫಸ್ಟ್ ನಾವು ಈ ಟೇಬಲ್ ಮೇಲೆ ಇಡೋಣ ಅಂತ ಹೇಳ್ಬಿಟ್ಟು ಈ ಟೇಬಲ್ ಮೇಲೆ ಒಂದು ಚೆನ್ನಾಗಿರೋದೊಂದು ಬಟ್ಟೆ ಹಾಕಿ ಈ ರೀತಿ ರೆಡಿ ಮಾಡಿದೆ. ಬಟ್ ಏನಾಯಿತು ಅಂದರೆ ನನಗಲ್ಲಿ ಜಾಗನೇ ಆಗಲಿಲ್ಲ. ಹಿಂದಿನ ಸಲ ಏನಾಯಿತು ಅಂದರೆ ನಾನು ಈ ಕಡೆ ಹಿಂದಿನ ಸಲ ಅಂದರೆ ಒಂದು ತ್ರೀ ಇಯರ್ಸ್ ಬ್ಯಾಕ್ ಅನಿಸುತ್ತೆ, ಇಲ್ಲಿ ಈ ಪ್ಲೇಸ್ ಇದೆಯಲ್ಲ, ಇಲ್ಲಿ ಆವಾಗ ಇದಿರಲಿಲ್ಲ, ಹಂಗಾಗಿ ಅಲ್ಲಿ ಕೂರಿಸಿದ್ದೆ, ತುಂಬಾ ಚೆನ್ನಾಗಿತ್ತು. ಬಟ್ ಇವಾಗ ಇಲ್ಲಿ ದೇವ್ರ ಮನೆ ಮುಂದೆ ಇದಿದೆ ಕಬೋರ್ಡು, ಹಾಗಾಗಿ ಅಲ್ಲಿ ಕೂರ್ಸೋಕ್ಕಾಗಲ್ಲ, ದೇವ್ರ ಮನೆಯಲ್ಲೇ ಕೂರಿಸಿದ್ದೀನಿ. ಸ್ವಲ್ಪ ಇಕ್ಕಟ್ಟಾಯಿತು ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಇರೋ ಜಾಗದಲ್ಲೇ ಮಾಡಬೇಕಲ್ಲ. ಹಾಗಾಗಿ ರಾತ್ರಿ ಇದೆಲ್ಲ ಕೆಲಸಗಳು ಮಾಡಿ ಒಂದು ಗಂಟೆ ಅಷ್ಟೊತ್ತವರೆಗೂ ಕೆಲಸ ಮಾಡಿ ಇವತ್ತೇನೇನು ಕೆಲಸಗಳು ಮಾಡ್ಬೋದು ಅಲ್ಲಿವರೆಗೂ ಕೂಡ ಮಾಡಿದ್ದೀನಿ. ರಾತ್ರಿ ಒಂದು ಗಂಟೆ ಆಗಿದೆ, ಇವಾಗ ಕಳಶ ಇಡ್ಬೋದು ಅಂತ ಕೆಲವರು ಹೇಳ್ತಿದ್ರು. ಬಟ್ ನಾನು ಆ ರೀತಿ ಮಾಡಿಲ್ಲ. ಮೋಸ್ಟ್ಲಿ ಕೆಲವ್ರು ಮಾಡ್ತಾರೆ, ಬಟ್ ನನಗೆ ಅದು ಲೆಕ್ಕಕ್ಕೆ ಬರಲ್ಲ ಅಂತ ನನ್ನ ಫೀಲಿಂಗು. ಬೆಳಗ್ಗೆ ಸೂರ್ಯಾಸ್ತ ಆಗುತ್ತಲ್ಲ ಅವತ್ತಿನ ದಿನದಿಂದನೇ ಆ ಲೆಕ್ಕ ಅಂತ ನನಗನ್ನಿಸಿ ನಾನು ನಾನು ರಾತ್ರಿ ಕಳಶಕ್ಕೆ ಮಾತ್ರ ರೆಡಿ ಮಾಡಿಲ್ಲ, ಬೇರೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈ ಥರ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಬಟ್ ಬೆಳಿಗ್ಗೆ ಒಂಬತ್ತುವರೆ ಒಳಗಡೆ ಮಾಡ್ಕೋಬೇಕಂತ ಬೆಳಗ್ಗೆ ಬೇಗನೆ ಎದ್ದು ನೈವೇದ್ಯಕ್ಕೆ ಐದು ಪ್ರಸಾದಗಳನ್ನೆಲ್ಲನೂ ಕೂಡ ಮಾಡಿಕೊಂಡು, ಮತ್ತು ಈ ಕಡೆ ಒಂದು ಕಡೆ ಮನೆ ಕೆಲಸಗಳು ಮಾಡ್ಕೊಂಡು, ಅಡುಗೆ ಕೆಲಸನೂ ಮಾಡಿಕೊಂಡು, ಈ ಕಡೆ ದೇವ್ರನ್ನೂ ಕೂಡ ರೆಡಿ ಮಾಡಬೇಕು. ಮಕ್ಕಳಿನ್ನ ಚಿಕ್ಕವ್ರು ಇರೋದ್ರಿಂದ ಯಾರೂ ಕೂಡ ಪಾಪ ಹೆಲ್ಪ್ ಮಾಡೋ ಅಷ್ಟು ಅವ್ರಿಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತಲೂ. ಹಾಗಾಗಿ ಒಬ್ಬಳೇ ಮಾಡಿದ್ದು ಸ್ವಲ್ಪ ರಿಸ್ಕೇ ಆಯಿತು. ನನಗೆ ಎಷ್ಟು ಅನ್ನಿಸ್ತಾ ಅಲ್ಲಿವರೆಗೂ ಕೂಡ ನಾನು ಮಾಡಿದ್ದೀನಿ. ಇದು ಬೆಳಗ್ಗೆ ಒಂಬತ್ತುವರೆ ಒಳಗಡೆ ಪೂಜೆ ಮಾಡ್ತಿರೋದು. ಇಲ್ಲಿ ಕೈಗೆ ಕಂಕಣ ಕಟ್ಟೋಕ್ಕೆ ನನ್ನ ಮಗನೇ ಕಟ್ಟಿದ್ದಾನೆ. ನಮ್ಮ ಹಸ್ಬೆಂಡ್ ಆ ಟೈಮ್ ಕರೆಕ್ಟಾಗಿ ಬ್ಯಾಡ್ಮಿಂಟನ್ ಹೋಗಿದ್ದಾರೆ. ನಾನು ಬೇಗ ಕೇಳೋದು ಮರ್ತೋಗ್ಬಿಟ್ಟೆ. ಅವ್ರು ಹೋದ್ಮೇಲೆ ನೆನಪಾಯಿತು, ಏನು ಟೈಮ್ ಆಗುತ್ತಲ್ಲ, ಅವ್ರು ಬರೋವರೆಗೂ ಕಾಯ್ದರೆ ಮತ್ತೆ ರಾಹುಕಾಲ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ದೊಡ್ಡ ಮಗನ ಹತ್ರನೇ ಕಟ್ಟಿಸ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಸೀರೆ ಉಟ್ಕೊಳ್ಳೋಕೆ ಕೂಡ ಆಗಲಿಲ್ಲ. ಟೈಮು ನಿಜ ತುಂಬಾ ಫಾಸ್ಟಾಗಿ ಹೋಯಿತು ಅಂತಲೇ ಹೇಳ್ಬೋದು. ಆತುರ ಆತುರವಾಗಿ ಎಲ್ಲ ಎಲ್ಲ ಮಾಡಿಕೊಂಡು ನಾರ್ಮಲ್ ಡ್ರೆಸ್ಸೇ ಹಾಕ್ಕೊಂಡು ಸಾಯಂಕಾಲ ಮತ್ತೆ ಸೀರೆ ಉಟ್ಕೊಳ್ಳೋದಾಗುತ್ತೆ ಅಂತೇಳ್ಬಿಟ್ಟು ಬೇಗ ಒಂಬತ್ತುವರೆ ಒಳಗಡೆ ಪೂಜೆ ಮಾಡಬೇಕು ಅಂತ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಏನಂದರೆ ಆ ಟೈಮ್ಗೆ ನನಗೆಲ್ಲ ಪ್ರಸಾದಗಳು ಮಾಡೋದು, ದೇವಿನ ಈ ಕಡೆ ರೆಡಿ ಮಾಡ್ಕೊಂಡು ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಕಿಚನಲ್ಲಂತೂ ಅಷ್ಟು ಪಾತ್ರೆಗಳು ಬಿದ್ದಿತ್ತು. ಬಟ್ they ಮನಸ್ಫೂರ್ತಿಯಾಗಿ ನೆಮ್ಮದಿಯಾಗಿ ದೇವ್ರದ್ದು ಪೂಜೆ ಅಂತೂ ಕಂಪ್ಲೀಟಾಗಿ ಮಾಡಿದೆ. ನಾನೆಲ್ಲ ವೀಡಿಯೋನೂ ತೋರ್ಸೋಕ್ಕಾಗಲಿಲ್ಲ, ಬಟ್ ಸ್ವಲ್ಪ ಕ್ಲಿಪ್ಪಿಂಗ್ ನನಗೆ ಎಲ್ಲೆಲ್ಲಿ ಬಂತ ಅಂದರೆ ವಿಡಿಯೋ ತೆಗ್ದಿದ್ದೀನೋ ಅಲ್ಲಿ ಮಾತ್ರ ನಾನು ಶೇರ್ ಮಾಡ್ತೀನಿ. ಕೆಲವರು ಮಂತ್ರಗಳನ್ನ ಹೇಳ್ಕೊಂಡು ಸ್ತೋತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡ್ತಿರ್ತಾರೆ. ಬಟ್ ಏನು ಕೆಲವ್ರಿಗೆ ಏನೂ ಗೊತ್ತಿರಲ್ಲ. ಅಂಥವ್ರು ಏನು ಮಾಡಬಹುದು ಅಂದರೆ, ಈಗ ಬುಕ್ ತಗೊಂಡು ನಾವು ಅದರಲ್ಲಿ ಲಕ್ಷ್ಮೀ ಸ್ತೋತ್ರಗಳಂತ ಈ ಥರ ಹೇಳ್ಕೊಳಕ್ಕಾಗಲ್ಲ ಅನ್ನೋರು ಮನಸ್ಸಿನಲ್ಲಿ ಓಂ ಶ್ರೀ ಮಾತಾಯೇ ನಮಃ ಅಂದ್ಕೊಂಡು ನೆಮ್ಮದಿಯಾಗಿ ನೀವು ಯಾವುದೇ ಮನಸ್ಸಿನಲ್ಲಿ ಟೆನ್ಷನ್ ಇಟ್ಕೊಂಡು ನಾನು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ, ಕಿಚನಲ್ಲಿ ಆ ಕೆಲಸ ಇದೆ ಈ ಕೆಲಸ ಇದೆ ಮತ್ತು ಅಲ್ಲಿ ಇದು ಮಾಡಬೇಕು ಆ ಥರ ಏನೂ ಕೂಡ ಯೋಚನೆಗಳನ್ನು ಇಟ್ಕೊಂಡು ಓಂ ಶ್ರೀ ಮಾತಾಯೇ ನಮಃ ಅಂದ್ಕೊಂಡು ನೀವು ಪೂಜೆ ಮಾಡಿದ್ರೆ ಮಾಡಿಕೊಂಡ್ರೆ ಆ ಲಕ್ಷ್ಮಿ ಖಂಡಿತವಾಗಿ ನಮ್ಮ ಮನೆಯಲ್ಲಿ ಬಂದು ನಮ್ಮ ಎದುರುಗಡೆ ನಾವು ಈಗ ಲಕ್ಷ್ಮಿಯನ್ನು ಕೂರಿಸಿದ್ದೀವಲ್ಲ ಆ ಜಾಗಕ್ಕೆ ಖಂಡಿತವಾಗಿ ಬಂದು ಕೂತ್ಕೊತಾರೆ. ಮನಸ್ಸನ್ನು ನಿರ್ಮಲವಾಗಿ ಇಟ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ನಾವು ಪೂಜೆ ಮಾಡ್ತಿದ್ದೀವಿ, ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡ್ಕೋಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ದೆ ನಿರ್ಮಲವಾಗಿ ನೀವು ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗಿ ಆ ದೇವತೆ ಖಂಡಿತವಾಗಿ ಕರುಣೆ ಅನ್ನೋದು ಕೊಟ್ಟೇ ಕೊಡ್ತಾರೆ. ಬಂದೇ ಬಂದು ನಮ್ಮ ಏನೇ ಕಷ್ಟಗಳಿದ್ದರೂ ತೀರ್ಸೋದಕ್ಕೆ ಖಂಡಿತವಾಗಿ ಪ್ರಯತ್ನ ಪಡ್ತಾರೆ ಅಂತಲೇ ಹೇಳ್ಬೋದು. ನಾವು ಮನಸ್ಸಿನಲ್ಲಿ ನೆಮ್ಮದಿಯಾಗಿ ಪೂಜೆ ಮಾಡಬೇಕು. ಇನ್ನು ಕೆಲವರು ಚೆನ್ನಾಗಿ ಮಾಡ್ತಾರೆ, ಅವ್ರು ಹಾಗೆ ಮಾಡಿದ್ದಾರೆ, ನಾವು ಹೀಗೆ ಮಾಡೋದಾ, ನಮಗಿಷ್ಟೇನ ಆಗೋದು, ಆ ಥರ ಯೋಚನೆಗಳೇ ಮಾಡ್ಕೋಬೇಡಿ. ಯಾರಿಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಬೋದು. ಉಡ್ ಈಗ ಜಾಸ್ತಿ ಇರೋರು ಜಾಸ್ತಿ ಮಾಡ್ಕೋಬೋದು, ಏನೂ ಇಲ್ಲದೆ ಇರೋರು ಕಡಿಮೆ ಮಾಡ್ಕೋಬಹುದು. ನಿಮ್ಗೆ ಅಷ್ಟು ಮಾಡೋಕ್ಕಾಗಲಿಲ್ವ, ನಮಗೆ ಲಕ್ಷ್ಮೀನ ಕೂರ್ಸೋಕ್ಕೆ ಕೂಡ ಆಗಲ್ಲ ಅಂದರೆ ಏನಿಲ್ಲ, ಒಂದು ಕಳಶ, ಕಳಶ ಅಂದರೆ ನಾರ್ಮಲಾಗಿ ಒಂದು ತೆಂಗಿನಕಾಯಿ ನೀರು, ಕಳಶಕ್ಕೆ ನೀರು ಹಾಕಿ ತೆಂಗಿನಕಾಯಿ ಇಟ್ಟು ಅದನ್ನೇ ಲಕ್ಷ್ಮಿ ಅಂದ್ಕೊಂಡು ಒಂದು ಸ್ವಲ್ಪ ಹೂವು ಇಟ್ಟು ಪೂಜೆ ಮಾಡಿದ್ರೂ ಕೂಡ ಲಕ್ಷ್ಮಿ ತಗೊತಾರೆ. ಯಾರು ಹೆಂಗೆ ಪೂಜೆ ಮಾಡಿದ್ರೂ ಕೂಡ ಲಕ್ಷ್ಮಿ ತಗೊತಾರೆ. ಬಟ್ ನಾವು ನಿರ್ಮಲವಾಗಿ ಪೂಜೆ ಮಾಡಬೇಕು ಅಷ್ಟೇ. ಅವ್ರು ಹಂಗೆ ಮಾಡಿದ್ದಾರೆ, ನಾವು ಈ ಥರ ಮಾಡ್ತಾಯಿದ್ದೀವಿ, ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು ಅಂತ ಮನಸ್ಸಲ್ಲಿ ಕೊರ್ಕೊಂಡು ಪೂಜೆ ಮಾಡಿದ್ರೆ ಅದನ್ನು ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಕೂಡ ನಮಗೆ ಆ ತಾಯಿ ನಮಗೆ ಹೋಲ್ಸ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ಹಂಗಾಗಿ ನೀವು ಒಂದು ತೆಂಗಿನಕಾಯಿ ಒಂದು ಒಂದು ತೆಂಗಿನಕಾಯಿ ಏನೇ ಒಂದು ಚಿಕ್ಕ ಪ್ರಸಾದ ಮಾಡಿಟ್ಟು ನೀವು ನಿರ್ಮಲವಾಗಿ ಪೂಜೆ ಮಾಡಿದ್ರೆ ಖಂಡಿತವಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ. ಹಂಗಾಗಿ ನಾವು ಬೇರೆಯವ್ರಿಗೆ ಯಾವಾಗಲೂ ಕೂಡ ಹೋಲ್ಸ್ಕೊಳ್ಳೋಕ್ಕೆ ಹೋಗ್ಬಾರ್ದು. ಪಕ್ಕದ ಮನೆಯವ್ರು ಹಂಗೆ ಮಾಡಿದ್ದಾರೆ, ನಾವು ಹಿಂಗೆ ಮಾಡಿದ್ದೀವಿ, ನಮಗೆ ಸರಿಯಾಗಿ ಮಾಡಿಲ್ವೇನೋ ಅಂತ ಅಂದ್ಕೊಬಿಡ್ರಿ. ಈ ಸಲ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳಾಗ್ಬೋದು, ಆದರೆ ಇನ್ನೊಂದು ಸಲ ಇನ್ನೂ ಬರ್ತಾನೆ ಇರುತ್ತೆ, ವರ್ಷ ವರ್ಷವೂ ಮಾಡ್ತಾನೆ ಇರ್ತೀವಿ. ಅದನ್ನು ತಿದ್ದುಕೊಂಡು ಮುಂದೆ ಸರಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಸಲ ಏನಾದರೂ ತಪ್ಪಿದ್ದರೆ ನಮ್ಮನ್ನು ಕ್ಷಮಿಸು ತಾಯಿ, ಇನ್ನು ಮುಂದಿನ ಸಲ ಇನ್ನೂ ಸರಿಯಾಗಿ ಮಾಡ್ತೀನಿ ಅಂತ ಅಂದ್ಕೊಂಡು ಒಂದೊಂದು ಸಲಕ್ಕೂ ಒಂದೊಂದು ವರ್ಷಕ್ಕೂ ಕೂಡ ನಾವು ಇಂಪ್ರೂವ್ ಮಾಡ್ಕೊತಾ ಹೋಗಬಹುದು. ಇದು ನನ್ನ ಅನಿಸಿಕೆ. ನನ್ನ ಮನಸ್ಸಿಗೆ ಯಾವ ರೀತಿ ಅನ್ನಿಸ್ತೋ ಆ ರೀತಿ ನಾನು ಪೂಜೆ ಮಾಡಿದ್ದೀನಿ.
ಎಲ್ಲನೂ ಎಲ್ಲರಿಗೂ ಗೊತ್ತಿರಬೇಕಂತೇನಿಲ್ಲ. ಈಗ ಎಷ್ಟೋ ವರ್ಷಗಳಿಂದ ಈ ರೀತಿಯ ವರಮಹಾಲಕ್ಷ್ಮಿ ಪೂಜೆ ಮಾಡೋರು ಇರ್ತಾರೆ. ಅಂಥವ್ರಿಗೇನಾದರೂ ನಾನು ಈ ರೀತಿಯ ತಪ್ಪು ಮಾಡಿದ್ದೀನಿ ಅಂತ ನಿಮ್ಗೆ ಅನಿಸಿದ್ದಲ್ಲಿ ನನಗೆ ಕಮೆಂಟಲ್ಲಿ ಹೇಳಿ. ನಾನು ನೆಕ್ಸ್ಟ್ ವರ್ಷ ನಾನು ಅದನ್ನು ತಿದ್ಕೊತೀನಿ, ನನಗೂ ಕೂಡ ಗೊತ್ತಾಗುತ್ತೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ. ನಿಮಗೆ ನಮ್ಮ ಮನೆ ಮಹಾಲಕ್ಷ್ಮಿ ಪೂಜೆ ಇಷ್ಟ ಆಯಿತಾ ಅಂತ ಹೇಳಿ. ನಾನು ಸಿಂಪಲ್ಲಾಗೆ ಮಾಡಿದ್ದೀನಿ, ಜಾಸ್ತಿ ಆಡಂಬರ ಏನೂ ಕೂಡ ಇಲ್ಲ. ಮೈನಾಗಿ ನನ್ನ ಕೈಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಮನಸ್ಫೂರ್ತಿಯಾಗಿ ಮಾಡಿದ್ದೀನಿ. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ಒಬ್ಬಳೇ ಮೈನಾಗಿ ಎಲ್ಲನೂ ಕೂಡ ಮನೆ ಕ್ಲೀನಿಂಗು ಒಂದು ಕಡೆಯಿಂದ ಇದನ್ನು ಮಾಡಿಕೊಂಡು ಮತ್ತು ಇವಕ್ಕೆಲ್ಲ ಹೊಂದಿಸ್ಕೊಂಡು ಇಷ್ಟು ಮಾಡೋಷ್ಟೊತ್ತಿಗೆ ತುಂಬಾ ಟೈಮ್ ಆಯಿತು. ನಾನು ಹದಿನೈದು ದಿವಸದಿಂದ ಇದನ್ನು ಈ ಪೂಜೆಗೋಸ್ಕರ ಪ್ರಿಪ್ರೇಷನ್ ಮಾಡಿದ್ದೆ, ಅದು ಒಬ್ಬಳೇ, ಹಂಗಾಗಿ ಸ್ವಲ್ಪ ಕಷ್ಟನೇ ಆಯಿತು. ಒಟ್ಟಿನಲ್ಲಿ ಮನಸ್ಫೂರ್ತಿಯಾಗಿ ಒಂಬತ್ತುವರೆ ಒಳಗಡೆ ಪೂಜೆ ಅಂತೂ ಮಾಡಿಕೊಂಡೆ. ನಮ್ಮ ಮನೆಯವರು ಬಂದಮೇಲೆ ಅವರು ಸ್ನಾನ ಮಾಡಿಕೊಂಡು ಇಬ್ಬರು ಕೂಡ ದೇವ್ರಿಗೆ ನಮಸ್ಕಾರ ಮಾಡಿ, ಮತ್ತು ಮೈನಾಗಿ ನಾವು ಈ ಪೂಜೆ ಮಾಡೋದು ಗಂಡಂದಿರಿಗೋಸ್ಕರನಲ್ಲ, ಅವ್ರ ಹತ್ರನೂ ಕೂಡ ಆಶೀರ್ವಾದ ತಗೊಂಡು ಮಕ್ಕಳು ನಾನು ಎಲ್ಲನೂ ಕೂಡ ದೇವಿಗೆ ನಮಸ್ಕಾರ ಮಾಡಿ ಆಮೇಲೆ ಎಲ್ಲರೂ ಕೂಡ ಹನ್ನೆರಡು ಗಂಟೆ ಆ ಟೈಮ್ಗೆ ರೆಸ್ಟ್ ಮಾಡೋಣ ಅಂತ ಹೋದ್ವಿ. ಇದು ನಾನು ಆಚೆ ತೋರಿಸ್ಲಿಲ್ಲಲ್ಲ ನೋಡಿ, ಆಚೆ ಯಾವ ರೀತಿ ರಂಗೋಲಿ ಬಿಟ್ಟಿದೆ ಏನು ಅಂತ ನಾನೀಗ ತೋರಿಸ್ತಾ ಇದ್ದೀನಿ. ಇದು ನಮ್ಮ ತುಳಸಿ ಮಾತೆ. ಮತ್ತು ತುಳಸಿ ಗಿಡದ ಮುಂದೆ ಚಿಕ್ಕದಾಗಿ ಒಂದು ರಂಗೋಲಿ, ಹಾಗೆ ಮನೆ ಮುಂದೆ ಕೂಡ ಒಂದು ಚಿಕ್ಕದಾದ ರಂಗೋಲಿ ಅಂತಲೇ ಹೇಳ್ಬೋದು. ಮನೆ ಮುಂದೆ ನಾನು ಯಾವಾಗಲೂ ಬಿಡೋದಿಲ್ಲ, ಯಾವಾಗಲೂ ತುಳಸಿ ಗಿಡದ ಮುಂದೆನೇ ಬಿಡ್ತೀನಿ. ಯಾಕಂದರೆ ಮಕ್ಕಳು ಸುಮ್ಮ ಸುಮ್ಮನೆ ತುಳಿದು ಬಿಡ್ತಾ ಇರ್ತಾರೆ. ಆ ರಂಗೋಲಿ ಹಾಕಿ ತುಳಿತಾ ಇದ್ದರೆ ನನಗೆ ಯಾಕೋ ಮನಸ್ಸಿಗೆ ಬೇಜಾರಾಗುತ್ತೆ. ಹಂಗಾಗಿ ಈಗ ತುಳಸಿ ಗಿಡದ ಮುಂದೆ ಆದರೆ ಸ್ವಲ್ಪ ಸೈಡ್ಗಿರುತ್ತಲ್ಲ, ಅದು ಯಾರೂ ತುಳಿಯೋದಿಲ್ಲ. ಹಂಗಾಗಿ ಯಾವಾಗಲೂ ಕೂಡ ತುಳಸಿ ಗಿಡದ ಮುಂದೆನೇ ಹಾಕ್ತೀನಿ. ಡೋರ್ಗೆಲ್ಲನೂ ಕೂಡ ಈ ರೀತಿ ರೆಡಿ ಮಾಡಿಟ್ಟಿದ್ದೆ. ಇದೆಲ್ಲನೂ ಕೂಡ ನಮ್ಮ ಹಸ್ಬೆಂಡೇ ಕಟ್ಟಿದ್ದಾರೆ, ಹೂವು ಎಲ್ಲ ಹಾಕಿರೋದು, ಆ ಕೆಲಸ ಎಲ್ಲ ಅವ್ರದ್ದೇ. ಅವರು ಕೂಡ ಬ್ಯಾಡ್ಮಿಟನ್ಗೆ ಹೋಗಿ ಬಂದಮೇಲೆ ಅವರು ಏನೇನು ಕೆಲಸ ಆಗುತ್ತೋ ಅದು ಮಾಡಿದ್ರು. ಅದಕ್ಕೆ ಹೋಗೋಕ್ಕೆ ಮುಂಚೆ ಇವೆಲ್ಲ ಹೂವು ಎಲ್ಲನೂ ಕೂಡ ಕಟ್ಟಿ ಹೋಗಿದ್ದರು. ಇಷ್ಟ ಆಯಿತು ನಮ್ಮ ವರಮಹಾಲಕ್ಷ್ಮಿ ಪೂಜೆ. ಈಗ ರೆಸ್ಟ್ ಮಾಡೋ ಟೈಮ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನೈವೇದ್ಯಕ್ಕೆ ಆವಾಗಲೇ ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ಮೊಸರನ್ನ, ಚಿತ್ರಾನ್ನ ಮತ್ತು ಪುಳಿಯೋಗರೆ ಮತ್ತು ಉಸುಳಿ ಇವು, ಅದ್ರ ಜೊತೆಗೆ ಒಬ್ಬಟ್ಟು ಮಾಡಿದ್ದೀನಿ. ಇಲ್ಲಿ ನಾನು ನೈವೇದ್ಯಕ್ಕೆ ಯಾವುದೇ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದೆ ಮಾಡಿರೋವಂಥದ್ದು. ಮತ್ತು ಮನೆಗೆ ಎಲ್ಲರಿಗೂ ಕೂಡ ಬೇಕಲ್ಲ, ಈಗ ಸಾಂಬಾರು ಕೂಡ ರಸಂ ಬೇಕಾಗುತ್ತೆ, ಹಂಗಾಗಿ ಹೋಳಿಗೆ ಕೂಡ ಮಾಡಿದ್ದೆ. ಅನ್ನ ಸಾರು ನಾರ್ಮಲ್, ಇನ್ನು ರಸಂ ಸಾರು. ಅದನ್ನು ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ಮೇಲೆ ನನ್ನ ಮಗ ಹೋಳಿಗೆ ಕೇಳ್ದ, ಹಂಗಾಗಿ ಅವನಿಗೆ ಮಾಡಿಕೊಡ್ತಾಯಿದ್ದೀನಿ. ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಆಚೆ ಇಟ್ಕೊಂಡು ಮತ್ತು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಎಲ್ಲ ಕೇಳ್ತಿರ್ತಾರೆ ಮಕ್ಕಳು, ಅವ್ರಿಗೆ ಬೇಕಂದಾಗೆಲ್ಲ ಒಂದೊಂದೇ ರೀತಿ ಹಾಕ್ಕೊಡ್ತಾ ಇರ್ತೀನಿ. ಸ್ವಲ್ಪ ಮಾತ್ರ ಇಟ್ಕೊಂಡು ಇನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಟುಕೊಂಡಿರ್ತೀನಿ. ಒಂದೇ ಎಲ್ಲ ಥರ ಇಡೋದ್ರಿಂದ ಬೇಗ ಕೆಟ್ಟೋಗುತ್ತೆ. ಹಂಗಾಗಿ ಮಕ್ಕಳಿಗೆ ಮತ್ತು ಮನೆಯವ್ರಿಗೆಲ್ಲರಿಗೂ ಕೂಡ ಹೋಳಿಗೆ ಮಾಡಿಕೊಟ್ಟು ಈಗ ಮತ್ತು ಸಾಯಂಕಾಲ ಇನ್ನೊಂದು ಸಲ ಸ್ನಾನ ಮಾಡಬೇಕು. ಯಾಕಂದರೆ ಮಧ್ಯಾಹ್ನ ಮಲ್ಕೊಂಡು ಎದ್ದಿರ್ತೀವಲ್ಲ, ಹಂಗಾಗಿ ಈಗ ಸ್ನಾನ ಮಾಡಿಕೊಂಡು ಮತ್ತೆ ಈಗ ಫ್ರೆಶ್ ಆಗಿ ರೆಡಿಯಾಗಿದ್ದೀನಿ. ಅಂದರೆ ಸೀರೆ ಉಟ್ಕೊಂಡಿದ್ದೀನಿ. ಬೆಳಗ್ಗೆನೇ ಉಟ್ಕೋಬೇಕಾಗಿತ್ತು, ಬೆಳಗ್ಗೆ ತರಾತುರಿ ಅಂತಲೇ ಹೇಳ್ಬೋದು, ಆಗಲಿಲ್ಲ ಟೈಮು. ಅದಕ್ಕೆ ಈಗ ಉಟ್ಕೊಂಡಿದ್ದೀನಿ. ಟೈಮ್ ನೋಡಿದ್ರೆ ಇನ್ನೂ ಫೋರ್ ತರ್ಟಿ ಆಗಿತ್ತು.
ಟೀ ಆದರೂ ಮಾಡಿಕೊಡೋಣ ಅಂತೇಳ್ಬಿಟ್ಟು ಬೇಗ ಟೀ ಮಾಡ್ತಾಯಿದ್ದೀನಿ. ಈಗ ಫೈವಿಂದ ಇನ್ನು ಮನೆಗೆ ಎಲ್ಲರನ್ನೂ ಕರೆದಿದ್ದೀನಲ್ಲ, ಅವರು ಬರ್ತಾ ಇರ್ತಾರೆ. ನಾನು ಕೂಡ ನನಗೂ ಕರೆದಿದ್ದಾರೆ, ನಾನು ಕೂಡ ಎಲ್ಲ ಕಡೆ ಹೋಗಿ ಬರಬೇಕು. ಇನ್ನು ಮನೆ ಬಾಗಿಲು ಮುಚ್ಚಂಗಿಲ್ಲ, ಹಾಗಾಗಿ ನಮ್ಮ ಹಸ್ಬೆಂಡಿಗೆ ಹೇಳಿದ್ದೀನಿ, ಅವ್ರು ಮನೆಯಲ್ಲೇ ಇರ್ತಾರೆ. ಹಾಗಾಗಿ ಅವ್ರಿಗೆ ಟೀ ಮಾಡಿಕೊಟ್ಟಿದ್ರೆ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿರ್ತಾರೆ. ನಾನು ಕೂಡ ತುಂಬ ಜನನ ಕರೆದಿದ್ದೀನಿ. ಫಸ್ಟ್ ಯಾರಾದರೂ ಬರೋರಿದ್ದರೆ ಅವ್ರಿಗೆಲ್ಲರಿಗೂ ಕೊಟ್ಬಿಟ್ಟು ಆಮೇಲೆ ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲಾಗಿ ನಾವು ಯಾವುದೇ ಅಡುಗೆ ಮಾಡಿದ್ರೂ ಕೂಡ ಒಂದೊಂದು ಟೈಮ್ ಟು ಹತ್ತು ಸಲ ಆದರೂ ಟೇಸ್ಟ್ ನೋಡಿ ನೋಡಿ ಅದು ಇದು ಅಡ್ಜಸ್ಟ್ ಮಾಡಿ ಹಾಕ್ತಾಯಿರ್ತೀವಿ. ಬಟ್ ನಾವು ಈ ಪೂಜೆಗೆ ಟೇಸ್ಟ್ ನೋಡದೆ ನಾವು ಪ್ರಸಾದಗಳನ್ನು ಮಾಡ್ತೀವಿ. ಆದರೆ ಅಬ್ಸರ್ವ್ ಮಾಡಿರ್ಬೋದು, ಆ ಪ್ರಸಾದಗಳು ಎಷ್ಟೊಂದು ಟೇಸ್ಟಾಗಿ ಬಂದಿರುತ್ತೆ ಅಂದರೆ ನಾರ್ಮಲ್ ಡೇಸಲ್ಲಿ ಮಾಡೋದಕ್ಕಿಂತ ಇವಾಗ ತುಂಬಾ ರುಚಿಯಾಗಿರುತ್ತೆ. ಆವಾಗಲೇ ಅನ್ಕೋಬೋದು, ಆ ತಾಯಿಗೆ ನಾವು ಮಾಡಿರೋ ಪೂಜೆ ಮತ್ತು ನಾವು ಕೊಟ್ಟಿರೋ ಪ್ರಸಾದ ಅವೆಲ್ಲನೂ ಇಷ್ಟ ಆಗಿದೆ ಅಂತ. ಈ ಥರ ನಾವೇನೇ ಆಗಲಿ ಮನಸ್ಫೂರ್ತಿಯಾಗಿ ಎಲ್ಲ ಪಾಸಿಟಿವಾಗಿ ಅಂದ್ಕೊಂಡ್ರೆ ಎಲ್ಲನೂ ಕೂಡ ಪಾಸಿಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿದ್ರಲ್ಲ, ನಾನು ಸಾಯಂಕಾಲ ರೆಡಿ ಆಗಿ ಒಬ್ಬ ಮನೆ ಮುಂದೆ ಒಬ್ಬರು ಕರೆದಿದ್ರು, ಅಲ್ಲಿ ಹೋಗಿ ಪೂ ಪ್ರಸಾದ ತ ಸಾರಿ ಅರಿಶಿನ ಕುಂಕುಮ ತಗೊಂಡು ಬಂದೆ. ನಾನಿಲ್ಲಿ ತಾಯಿಗೆ ಇದಿಟ್ಟಿದ್ನಲ್ಲ ಮೆಹಂದಿ, ಅದನ್ನು ತಗೊಂಡು ಅವನು ನಾನು ಹಾಕಿಸ್ಕೊತೀನಿ ಅಂತ ತಗೊಂಡು ಹಾಕಿಸ್ಕೊಳ್ಳೋಕ್ಕೆ ನೋಡ್ತಾ ಇದ್ದ. ಮತ್ತು ಹಿಂಗೆ ಇಲ್ಲೇನಾಯ್ತಂದರೆ, ನಾನು ಅರಿಶಿನ ಕುಂಕುಮ ಕೊಟ್ಟಿರೋ ವಿಡಿಯೋಗಳು ಯಾರೂ ಕೂಡ ತೆಗೆದಿಲ್ಲ. ಹಂಗಾಗಿ ಒಬ್ಬರದು ಕೂಡ ನನ್ನ ಹತ್ರ ವಿಡಿಯೋಸ್ ಇಲ್ಲ ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ನಾನು ಕೊಡ್ತಾಯಿದ್ದೆ, ಮಕ್ಕಳು ಯಾರೂ ಕೂಡ ತೆಗೆಯೋ ಸ್ಟೇಜ್ ಅವ್ರದ್ದಿಲ್ಲ, ತೆಗೆದಿಲ್ಲ. ನಮ್ಮ ಹಸ್ಬೆಂಡ್ ಇರಲಿಲ್ಲ, ಇದ್ದರೂ ಕೂಡ ಅವರು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ. ಹಂಗಾಗಿ ನಮ್ಮ ಮನೆಗೆ ಬಂದಿರೋರು ಒಬ್ರಿಗೂ ಅರಿಶಿನ ಕುಂಕುಮ ಕೊಟ್ಟಿರೋ ಒಂದು ವಿಡಿಯೋ ಕ್ಲಿಪ್ ಕೂಡ ಇಲ್ಲ. ಮತ್ತು ಇನ್ನೂ ಕೆಲವ್ರಿಗೆ ವಿಡಿಯೋಸ್ ತೆಗೆಯೋದು ತೋರಿಸೋದು ಇಷ್ಟ ಇರಲ್ಲ. ನಾವು ಬಲವಂತವಾಗಿ ಫೋರ್ಸ್ಫುಲ್ಲಾಗಿ ಅವ್ರ ಮುಂದೆ ಕ್ಯಾಮ್ರಾ ಆನ್ ಮಾಡಿದ್ರೆ ಅವರು ಕೂಡ ಒಂಥರ ಮುಜುಗರ ಫೀಲ್ ಆಗಬಹುದು. ಹಂಗಾಗಿ ನಾನು ಇವತ್ತು ಅಂದರೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾರ್ಯಾರ ಮನೆಗೆ ಹೋಗಿದ್ದೀನಿ ಮತ್ತು ನಮ್ಮ ಮನೆಗೆ ಯಾರ್ಯಾರು ಬಂದಿದ್ರು ಅವೆಲ್ಲ ಕ್ಲಿಪ್ ಕೂಡ ನನ್ನ ಹತ್ರ ಇಲ್ಲ, ತೆಗೆದಿಲ್ಲ. ಇಷ್ಟೇ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು.